ಗಣೇಶ್ ಮೂರ್ತಿ ಅಂತ ತನ್ನ ಕಾಲದಿಂದ ನಡ್ಕೊಂಬಂದಿರೋಂಥ ಊರಹಬ್ಬ ಇದು. ಸಾಂಪ್ರದಾಯಿಕವಾಗಿ ನಾವು ಕಾಲದಿಂದ ಮಾಡ್ಕೊಂಬಂದಿದ್ದೀವಿ. ಅದೇ ರೀತಿ ಈ ವರ್ಷವೂ ಮಾಡ್ತಾಯಿದ್ದೀವಿ. ಹೋದ ವರ್ಷ ಮಾಡೋಕ್ಕಾಗಲಿಲ್ಲ, ಕಾಲ ಇದು ಮೂರು ವರ್ಷಕ್ಕೆ ಒಂದು ಸರಿ ಆಗುತ್ತೆ. ನಮ್ಮ ತಾತ ಮುತ್ತಾತನ ಕಾಲದಿಂದ ಈ ಊರಹಬ್ಬನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಊರಿನಲ್ಲಿ ಮುಖ್ಯಸ್ಥರು ನಾವು, ಸ್ವಲ್ಪ ಈ ಕಾರ್ಯಕ್ರಮಗಳಿಗೆಲ್ಲ ಮುಖ್ಯಸ್ಥರು. ಇಲ್ಲ, ಇದು ಮೂರು ವರ್ಷಕ್ಕೆ ಒಂದ್ಸರಿ ನಡೆಯುವಂಥದ್ದು, ಪ್ರತಿ ವರ್ಷ ಅಲ್ಲ, ಮೂರು ವರ್ಷಕ್ಕೆ ಒಂದ್ಸರಿ ನಡೆಯುವಂಥ ಕಾರ್ಯಕ್ರಮ. ಅದೆಲ್ಲ ಊರಿನ ಜನಕ್ಕೆ ಯಾವುದು ಬರಬಾರ್ದು ಅಂತೇಳಿ ಈ ತಾಯಿ ಈ ತಾಯಿಗೆ ಪೂಜೆ ಮಾಡೋದು ನಾವು. ಬಿಸಿಲು ಮಾರಮ್ಮ ಗ್ರಾಮ ದೇವತಾ ದೇವರಿಗೆ ಇಲ್ಲಿಯ ಬಿಸಿಲು ಮಾರಮ್ಮ ಮತ್ತು ಗ್ರಾಮ ದೇವತಾ.
ಐತಿಹಾಸಿಕ ಮತ್ತು ಪುರಾತನ ಆಚರಣೆಯಿಂದ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ಒಂದು ಹತ್ತು ಹದಿನೈದು ಜನ್ರೇಷನಿಂದ ಇದು ನಡ್ಕೊಂಡು ಬರ್ತಾಯಿದೆ. ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಈ ಜಾತ್ರೆ ನಡ್ಕೊಂಡು ಬರ್ತಾ ಇರುತ್ತೆ. ಇಲ್ಲಿ ನಾಲ್ಕು ದಿವಸ ಜಾತ್ರಾ ಮಹೋತ್ಸವ. ಮೊದಲನೇ ದಿವಸ ಆಂಜನೇಯನಿಗೆ ಬೆಲ್ದಾರ್ತಿಗಳು, ಎರಡನೇ ದಿವಸ ಬಿಸಿಲು ಮಾರಮ್ಮನಿಗೆ ಅಭಿಷೇಕ ಮತ್ತು ಹಣ್ಣುಕಾಯಿ ಪೂಜೆ ಮಾಡಿ ಮತ್ತು ಉಯ್ಯಾಲೆ ಪೂಜೆ ಮಾಡ್ತೀವಿ. ಉಯ್ಯಾಲೆ ಪೂಜೆ ಮಾಡಿದ ನಂತರ ನೆಕ್ಸ್ಟು ಬಂದು ನಾವು ಗ್ರಾಮ ದೇವತೆನ ನಮ್ಮೂರೊಳಗೆ ತೊಗೊಂಬರ್ತೀವಿ. ಊರಿನ ದೇವತೆನ ನಾವು ಹೊರಗಡೆ ತೊಗೊಂಡೋಗ್ತೀವಿ. ಮತ್ತು ನಾವು ಗುರುವಾರದ ದಿವಸ ಗ್ರಾಮ ದೇವತೆನ ಮನೆ ಮನೆಗೂ ಕರ್ಕೊಂಡೋಗಿ ಮಡ್ಲು ತುಂಬಿ ಮತ್ತು ನಾವು ಲಾಲ್ಬಾಗಲ್ಲಿ ವಿಸರ್ಜನೆ ಮಾಡಿಬಿಡ್ತೀವಿ. ಮತ್ತು ಊರಿನ ದೇವತೆನ ನಾವು ಲಾಲ್ಬಾಗ್ ಇದು ಕರ್ಕೊಂಬಂದು ದೇವಸ್ಥಾನದಲ್ಲಿ ಕೂರಿಸ್ತೀವಿ. ಮತ್ತು ಈ ಗ್ರೀಸ್ ಕಂಬ ಇದು, ಮತ್ತು ಗುಟ್ಲಕಾಯಿ ಹೊಡಿಯೋದು, ಆಮೇಲೆ ಸಿಡಿ ಮರ ಎಲ್ಲ ನಮ್ಮ ಊರಲ್ಲಿ ಎಲ್ಲ ಹಳೆ ಪದ್ಧತಿ ಇದೆ ಇದು ಎಲ್ಲ ನಾವು ಹಳ್ಳಿ ಸೊಗಡಿನಲ್ಲಿ ನಡ್ಕೊಂಡು ಬರ್ತಾಯಿದ್ದೀವಿ. ಏನಿದೆ ನಮ್ಮ ಆಚರಣೆ ವಿಚಾರಣೆ ನಾವು ನಾವು ನಮ್ಮ ಹಿಂದೂ ಸಂಪ್ರದಾಯನ ನಾವು ಉಳಿಸ್ಕೊಂಡು ಬರ್ತಾಯಿದ್ದೀವಿ.
ಅಮೃತ, ನಾವು ಉಪ್ಪಾರಹಳ್ಳಿಯಲ್ಲಿ ಬೆಂಗಳೂರ್ದಿದು ಜಾತ್ರೆ ಅಂದರೆ ಉಪ್ಪಾರಹಳ್ಳಿ ಜಾತ್ರೆ ಮೂರು ವರ್ಷಕ್ಕೆ ಒಂದ್ಸತಿ, ಯಾವಾಗಲೂ ಪ್ರತಿ ವರ್ಷ ಮೂರು ವರ್ಷಕ್ಕೆ ಒಂದ್ಸತಿ ಮಾಡ್ತೀವಿ ಲಾಲ್ಬಾಗ್ ಉಪ್ಪಾರಹಳ್ಳಿಯಲ್ಲಿ. ಇವತ್ತು ದೇವ್ರಿಗೆ ಬಿಸಿಲು ಮಾರಮ್ಮಂಗೆ ನೀರಿನ ಅಭಿಷೇಕ ಮಾಡಿ, ಆಮೇಲೆ ಮೂರು ಗಂಟೆ ಮೇಲೆ ಪೂಜೆ ಮಾಡಿ, ಉಯ್ಯಾಲೆ ಪೂಜೆ ಮಾಡಿ, ಇದು ಸಿಡಿರಣ ಎತ್ಕೊಂಡು ಎಲ್ಲ ಇದು ಮಾಡ್ತಾರೆ.
ಒಂಥರ ಐತಿಹಾಸಿಕ ಊರಬ್ಬ, ನಮ್ಮ ತಲತಲಾಂತರದಿಂದ ಬರ್ತಾ ಇರತಕ್ಕಂಥ ಊರಬ್ಬ. ಅಂದರೆ ನಮಗೀಗ ಐವತ್ತೇಳು ವರ್ಷ, ಅಂದರೆ ನಾನು ಹುಟ್ಟೋದಕ್ಕೆ ಮುಂಚೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದನ್ನು. ಇದಕ್ಕೆ ಎಷ್ಟು ವರ್ಷ ಇತಿಹಾಸ ಇದೆಯೋ ಗೊತ್ತಿಲ್ಲ, ಒಂದು ನೂರು ವರ್ಷದ ಇತಿಹಾಸ ಇರ್ಬೋದು. ಈ ಒಂದು ಜಾತ್ರಾ ಮಹೋತ್ಸವ ಬಂದು ನಾವು ಐದು ಊರಿಂದ ಮಾಡ್ತೀವಿ.
ಚಿಕ್ಕ ದೊಡ್ಡಮಾವಳ್ಳಿ, ಉಪ್ಪಾರಹಳ್ಳಿ, ಸತ್ಯಮ್ಮನ ದೇವಸ್ಥಾನ, ಆಮೇಲೆ ನಮ್ಮ ಸುಧಾಮ್ ನಗರ, ಆಮೇಲಿಂದ ಇಲ್ಲಿ ಕೊರಿಪೇಟೆ ಅಂತ ಅಂದ್ಬಿಟ್ಟು ಒಂದಿದೆ, ಅಲ್ಲಿ ಇಷ್ಟು ಗ್ರಾಮಸ್ಥರು ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ. ಇಷ್ಟು ವಿಜೃಂಭಣೆಯಿಂದ ನನ್ನ ಪ್ರಕಾರ ಬೆಂಗಳೂರಲ್ಲಿ ಯಾವುದೇ ಒಂದು ಊರಲ್ಲಿ ನಡೆಯುವಂಥದ್ದಿಲ್ಲ ಇದು. ಅಂದರೆ ಈಗ ಹಳ್ಳಿ ಸೊಗಡು ಹಳ್ಳಿಗಳ ಕಡೆ ನಡೀತಿದೆ. ಈಗ ಹಳ್ಳಿ ಸೊಗಡನ್ನ ಇದನ್ನ ಹಿಂಗೆ ಉಳಿಸ್ಕೊಂಡ್ ಬರ್ತಾ ಇರೋರು ನಾವು ಮಾಡ್ತಾರೆ ಇಲ್ಲ ಅಂತಲ್ಲ, ಬೆಂಗಳೂರಲ್ಲಿ ಇನ್ನೂ ಕೆಲವು ಕಡೆ ಮಾಡ್ತಾರೆ. ಆದರೆ ಇಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ಹಳ್ಳಿ ಸೊಗಡು ಜಾತ್ರೆನ ಮಾಡೋದು ನಮ್ಮ ಒಂದು ಆರೂರಿನವರು ಅಂತ ಸೇರಿಸಿ ನಾವು ಹೇಳೋಕ್ಕೆ ಹೆಮ್ಮೆ ಪಡ್ತೀವಿ. ನಾವು ಮೊದಲನೇ ದಿನ ಬೆಲ್ಲದ ಆರತಿ ಇರತ್ತೆ.
ಬೆಲ್ದಾರ್ತಿ
ಬೆಲ್ಲದ ಆರತಿ ಮುಗಿದ ಮೇಲೆ ನಾವು ಬೆಳಿಗ್ಗೆಗೆ ಒಂದು ಮಾರಮ್ಮಂದ ಮಾರಮ್ಮನಿಗೆ ಅರಶಿನದ ನೀರು ಅಂತ ಕಾರ್ಯಕ್ರಮ.
ಮಾರಮ್ಮಂದು ಅಭಿಷೇಕ ಅಭಿಷೇಕ
ಆದ ನಂತರ ಒಂದೂವರೆಗೆ ಮಹಾಮಂಗಳಾರತಿ. ತದನಂತರ ನಾವು ಒಂದು ಉಯ್ಯಾಲೆ ಪೂಜೆ ಅಂತ ಮಾಡ್ತೀವಿ. ಇದೆಲ್ಲ ಹಳ್ಳಿ ಸೊಗಡು. ಉಯ್ಯಾಲೆ ಪೂಜೆ ಮಾಡಿ ಉಯ್ಯಾಲೆ ಆಡೋಂಥವ್ರು ಉಯ್ಯಾಲೆ ಬರ್ತಾರೆ. ರಾತ್ರಿಗೆ ನಾವು ನಮ್ಮ ಗ್ರಾಮ ದೇವ ನಂತರ ನಾವು ರಾತ್ರಿ ಬಲಿ ಚೆಲ್ಲುವಂಥದ್ದು ಒಂದು ಕಾರ್ಯಕ್ರಮ ಇದೆ. ಅದನ್ನ ನಾವು ಕುರಿಗಳನ್ನ ಕಡಿದು ಆ ರಕ್ತದಲ್ಲಿ ಅನ್ನನ ಕಲಸಿ ಊರಿಗೆ ಯಾವುದೇ ರೀತಿಯಾದ ಒಂದು ದುಷ್ಟ ಶಕ್ತಿಗಳು ಯಾವ್ದಾದ್ರು ಇದ್ರೆ, ಕೆಟ್ಟ ಪರಿಣಾಮಗಳಿದ್ರೆ ಅದೆಲ್ಲ ತಾಯಿ ದೂರ ಮಾಡಲಿ ಅಂತ ಆ ಬಲಿ ಚೆಲ್ಲುವಂಥ ಕಾರ್ಯಕ್ರಮನ ಮಾಡ್ತೀವಿ. ಅದಾದ ನಂತರ ಕೊಂಡ ಪೂಜೆ ಮಾಡ್ತೀವಿ. ತಿರ್ಗಾ ನಾಳೆ ಬೆಳಿಗ್ಗೆ ಎಲ್ಲ ತೇರು ಬಂದು ಒಂದ್ ಕಡೆ ಸೇರತ್ತೆ. ಆ ತೇರೆಲ್ಲ ಸೇರಾದ್ಮೇಲೆ ಪೂಜೆ ಮಾಡ್ತೀವಿ. ಆರತಿಗಳು ತಂದಿರ್ತಾರೆ ಮಹಿಳೆಯರು ಎಲ್ಲರೂ ಎಲ್ಲರೂ ಸೇರಿ ಆ ಕೊಂಡನ ಪ್ರವೇಶ ಮಾಡ್ತೀವಿ. ಕೊಂಡನ ತುಳಿಯುವಂಥ ಕಾರ್ಯಕ್ರಮ ಆದಮೇಲೆ ಮಿಕ್ಕಿದ್ದು ಊಟದ ಗೀಟದ ವ್ಯವಸ್ಥೆಗಳೆಲ್ಲ ಇರುತ್ತೆ. ಅದು ನಾಲ್ಕನೇ ತಾರೀಕು ರಾತ್ರಿ ಎಲ್ಲ ತೇರುಗಳು ಸೇರಿ ಮೆರವಣಿಗೆ.
ಉಟ್ಲಕಾಯಿ ಉಟ್ಲಕಾಯಿ.
ಸಮಸ್ತ ನಾಗರಿಕ ಬಂಧುಗಳಿಗೆ ಯಾರ್ಯಾರು ಈ ಹಬ್ಬನ ಈ ಒಂದು ಗ್ರಾಮ ಮಹೋತ್ಸವನ ಮಾಡ್ತಾ ಇದ್ದಾರೆ ಎಲ್ರಿಗೂ ನಾವು ಅವರೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತೀವಿ. ದೇವರು ಆ ಮಾರಮ್ಮ ಅವ್ರಿಗೆ ಆಯುಸ್ಸು ಐಶ್ವರ್ಯ ಶಕ್ತಿ ಕೊಟ್ಟು ಕಾಪಾಡಲಿ. ಎಲ್ಲರೂ ಇನ್ನ ವರ್ಷ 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 ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಹಳ್ಳಿ ಸೊಗಡು ಮುಂದುವರಿಬೇಕು, ಮರಿಬಾರ್ದು ಇದನ್ನು ಯಾರು. ನಾವು ಹರೀಶ್ ರೆಡ್ಡಿ ಅಂತ.